ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ವಿಷಯಗಳನ್ನು ಕೊಡ್ತಾ ಇರ್ತೀವಿ. ಸ್ನೇಹಿತರೆ, ಈ ಇದು ರೈತರಿಗೆ ಕಳೆ ಅಂತಾರೆ, ಅಂದರೆ ವೀಡು. ಆದರೆ ಇದು ನಮಗೆ ಅನೇಕ ರೀತಿಯ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ನೋಡಿ, ಇದೊಂದು ಬಂದು ಅಮರಾಂತ ಸ್ಪೀಸೀಸ್ಗೆ ಸೇರಿದ್ದು, ಅಂದರೆ ದಂಟು ಸೊಪ್ಪು ಆ ಜಾತಿಗೆ ಸೇರಿದ್ದು. ಇದರಲ್ಲಿ ಈ ಮೂಳೆ ಮುರಿತ ಅಂತಾರಲ್ಲ, ಆ ಮೂಳೆ ಮುರಿತ ಆದಾಗ ಮುರಿದು ಬಿಟ್ಟರೆ ಇದನ್ನು ಚೆನ್ನಾಗಿ ಹರಿದು ಅದಕ್ಕೆ ಕಟ್ಕೊತ ಬಂದರೆ ಮೂಳೆ ಜಾಯಿಂಟ್ ಮಾಡೋ ಶಕ್ತಿ ಇದಕ್ಕಿದೆ. ಮತ್ತು ಇಲ್ಲೊಂದಿದೆ, ಇದು ಸೇಮ್ ಇದರಲ್ಲಿ ಮುಳ್ಳು ಅಮರಾಂತಸ್ ಇದು ಇದು ಮುಳ್ಳುದು, ಇದು ಇದು ಮುಳ್ಳು. ಇದು ಯಾರಿಗೆ ಈ ಮೂಳೆ ವ್ಯಾಧಿ ಇದೆಯೋ, ಮೂಳೆ ವ್ಯಾಧಿ ಅಂಥವ್ರಿಗೆ ಈ ಸೊಪ್ಪನ್ನು ಪಲ್ಯವಾಗಿ ಸೇವನೆ ಮಾಡ್ತಾ ಬಂದರೆ ಬೇಗ ಆ ಮೂಳೆ ವ್ಯಾಧಿ ಕ್ಯೂರ್ ಆಗ್ತದೆ. ನೋಡಿ, ಪ್ರಕೃತಿಯಲ್ಲಿ ಇಂತಹ ಸೊಪ್ಪುಗಳು ಇವೆಲ್ಲ ಇರೋದ್ರಿಂದ ನಮಗೆ ಅನೇಕ ರೀತಿಯ ಕಾಯಿಲೆಗಳು ವಾಸಿ ಮಾಡ್ಕೊತೀವಿ. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಈ ಇವೆಲ್ಲ ಬಿಟ್ಟು ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ. ಆಸ್ಪತ್ರೆಗೆ ಹೋಗಿ ಅಲ್ಲಿ ದುಡ್ಡು ಹಣ ಖರ್ಚಾದರೂ ಪರವಾಗಿಲ್ಲ, ಆದರೆ ಕಾಯಿಲೆಗಳು ವಾಸಿ ಆಗಲ್ಲ. ಇಂಥ ಸ್ಥಿತಿಯಲ್ಲಿ ಇಂಥ ಸ್ಥಿತಿಯಲ್ಲಿ ನಮ್ಮ ಪ್ರಕೃತಿ ಕೊಟ್ಟಿರ್ತಕ್ಕಂತಹ ಅನೇಕ ಗಿಡ ಮರ ಬಳ್ಳಿಗಳಿಂದ ನಾವು ಕಾಯಿಲೆಗಳನ್ನು ವಾಸಿ ಮಾಡ್ಕೊಬೋದು. ಇದು ನೋಡೋದಕ್ಕೆ ಈ ಥರ ಇದೆ. ಇದು ದಂಟು ಸೊಪ್ಪಿನ ಒಂದು ಜಾತಿಗೆ ಸೇರಿದ್ದಿದ್ದು. ಈ ಪಲ್ಯವಾಗಿ ನಾವು ಸೇವನೆ ಮಾಡ್ಬೋದು, ತಪ್ಪೇನಿಲ್ಲ. ಆದರೆ ಜಾಸ್ತಿ ಅಂದರೆ ಆಗಾಗ ಸೇವನೆ ಮಾಡೋದು ಒಳ್ಳೆಯದು. ಅಂದರೆ ನಮ್ಮ ಮೂಳೆ ಒಳಗಡೆಯಿಂದ ರಕ್ತದ ರಕ್ತ ಕಡೆ ರಕ್ತದಿಂದ ಈ ಒಂದು ಅಂಶ ರಕ್ತಕ್ಕೋಗಿ ಅಲ್ಲಿ ಅದನ್ನು ಗಟ್ಟಿಪಡಿಸುವ ಶಕ್ತಿ ಇದಕ್ಕಿದೆ. ಅಂದರೆ ರಿಚ್ ಇನ್ ಕ್ಯಾಲ್ಸಿಯಂ ಇದರಲ್ಲಿ. ಇಷ್ಟು ಶಕ್ತಿಯುಳ್ಳ ಈ ಸೊಪ್ಪನ್ನು ನಾವೇನು ಮಾಡ್ತಾಯಿದ್ದೀವಿ, ನೋಡೋದೇ ಇಲ್ಲ ನಾವು ಅದನ್ನು. ಅದರ ಕಡೆ ಯಾವುದೋ ಒಂದು ಬಂತು ಸೇವನೆ ಮಾಡಿ ರಾಸಾಯನಿಕ ಅದು ಇದು ಎತ್ಕೊಂಡು ನಾವು ನಮ್ಮ ದೇಹವನ್ನು ಕೆಡಿಸ್ಕೊತಾ ಇದ್ದೀವಿ. ಸ್ನೇಹಿತರೆ, ಈ ಒಂದು ಅಮರಾಂತ ಸೊಪ್ಪನ್ನು ಅದು ರೋಡ್ ಮಗ್ಲಲ್ಲಿ ಸಿಕ್ಕುತ್ತೆ. ಇದಕ್ಕೆ ಯಾವುದೇ ಔಷಧಿ ಏನು ಹೊಡೆದಿಲ್ಲ. ಇದು ನ್ಯಾಚುರಲ್ಲಾಗಿ ಬೆಳೆದಿರ್ತಕ್ಕಂಥ ಸೊಪ್ಪಿದು. ಇದು ಆಗಾಗ ಪಲ್ಯವಾಗಿ ಸೇವನೆ ಮಾಡೋ ಸೇವನೆವಾಗಿ ಸೇವಿಸೋದ್ರಿಂದ ನಮಗೆ ಅನೇಕ ರೀತಿಯ ಕಾಯಿಲೆಗಳಿಗೆ ಒಳ್ಳೆಯದು ಮತ್ತು ಮೂಳೆ ಗಟ್ಟಿಯಾಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.